ಶಕ್ತಿ ನೋಡಿದ್ರೆ ನಿನಗೆ ಗೊತ್ತಾಗುತ್ತೆ ಅದರ ಪವರ್ ಏನಂತ.
ಹ್ಞೂ
ಆ ಶಕ್ತಿ ನೋಡು, ಅವ್ರ ಪ ಒಳಗಡೆ ಇರೋ ಶಕ್ತಿ ನೋಡಿ ನೀನು, ಅವ್ರು ನೋಡಬೇಡ.
ಹ್ಞೂ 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 ಹ್ಞೂ
ಅಲ್ಲಿರೋದು ನಮ್ಮ ಅಣ್ಣ ನರಸಿಂಹಸ್ವಾಮಿ ಇದ್ದಾನೆ. ಸ್ಪಾಟಲ್ಲಿ ಕ್ಲಿಯರ್ ಮಾಡಾದ್ಮೇಲೆ ಬರೀ ಅವ್ರಿಗೆ ಮಾತ್ರ ಬರೀ ತಾಯ್ತಾಕಿರೋದು.
ಆ ಫೀಮೇಲ್ ವಾಯ್ಸ್ ಥರ ಅಂದರೆ ಅವ್ರ ವಾಯ್ಸು ಈಗ ಎರಡು ವಾಯ್ಸ್ ಬದಲಾಯ್ತಲ್ಲ, ಅದೆಲ್ಲ ಫಿ ವಾಯ್ಸ್ ಬಂದಿದ್ದು ಏನದು ಮಾತಾಡಿದ್ದು ಅವರೇನಾ ಇಲ್ಲ ಅದರಲ್ಲಿದೆ?
ಹಾಂ, ಮಾ ಅವರು ಮಾತಾಡ್ತಾ ಇರೋದು, prayoga ಮಾಡಿರೋದು. ಅವರಲ್ಲ ಅವರಲ್ಲ ಅವ್ರ ಮೇಲೆ ಬಂದು ಬಂದಿರೋ ಆತ್ಮಗಳು ಮಾತಾಡಿರೋದು, ಪ್ರಯೋಗ prayoga ಮಾಡಿಬಿಟ್ಟಿರೋದನ್ನ ಅವು ಮಾತಾಡಿರೋದು.
ಅವರಲ್ಲ, ಹಾಂ, ಅವು ಮಾತಾಡಿದ್ದು. ಹ್ಞೂ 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 ಸೊ ಅವು ಒಂದು
ಅವರೇ ಹೇಳ್ತಾರೆ, ಇದು ಯಾರು ಕಳಿಸಿದಂದ್ರೆ ಅವ್ರ ಹೆಸರು ಸಮೇತ ಅವರೇ ಹೇಳ್ತಾರೆ ಅವರು, ಈ ಥರ ನಮ್ಮನ್ನು ಕಳಿಸಿದ್ರು, ನಾವು ಹೋಗಿ ತೊಂದರೆ ಕೊಟ್ಟೆ ಅಂದರೆ ನಮಗಲ್ಲಿ ಚಿತ್ರಹಿಂಸೆ ಮಾಡ್ತಾರೆ ಅವರು, ಬೆಂಕಿ ಇಕ್ತಾರೆ ನಮಗೆ,
ಹಾಂ ಹ್ಞೂ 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 ಹ್ಞೂ
ಹೋಗಿ ನೀನು ತೊಂದರೆ ಕೊಡೋರಿಗೆ ಅಂತ.
ಹ್ಞೂ ಹ್ಞೂ
ಬೆಂಕಿ ಇಕ್ಕಿ ಅವ್ರು ತೊಂದರೆ ಕೊಟ್ಟು ಆ ಪ ಅವು ಬರೋ ಶಕ್ತಿಗಳಿಗೆ ತೊಂದರೆ ಕೊಟ್ಟು ಇವ್ರ ಮೇಲೆ ಕಳಿಸ್ತಾರಂತೆ, ಹೋಗಿ ಇದೇ ಥರ ಮಾಡಬೇಕು ಅಂತ.
ಹ್ಞೂ ಹ್ಞೂ.
ಎಷ್ಟು ವರ್ಷದಿಂದ ಇದ್ದೀರಾ?
ನಾನು ಹದಿನೈದು ವರ್ಷ ಹದಿನೈದು ವರ್ಷ.
ಹಾಂ, ಹದಿನೈದು ವರ್ಷ. ಯಾರು ಕಳಿಸಿದ್ಯಾರ?
ಹ್ಞೂ ಲತಾ ಲತಾ ರಾಮ ಅವ್ರು ರಂಗಯ್ಯ ಹಾಂ ಕಳ್ಸವ್ರೆ.
ಹಾಂ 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 ಹಾಂ. ಆಮೇಲೆ
ಅವರಿಬ್ಬರೇ ಕಳ್ಸಿರೋದು.
ಹಾಂ, ಏನಕ್ಕೋಸ್ಕರ ಕಳಿಸಿರೋದು?
ಹಾಂ ಹಾಂ ಇವ್ ಇವ್ರಿಗೆ ತೊಂದರೆ ಕೊಡು, ಇವ್ರು ಮುಂದುವರಿಬಾರ್ದು, ಎಲ್ಲ ನಷ್ಟ ಮಾಡು, ಯಾವುದು ಕೈ ಎತ್ತಬಾರ್ದು, ಹಾಂ ಹಾಂ ಸಾಲ ಮಾಡ್ಕೊಂಡು ಹಾಳಾಗೋಗ್ಲಿ, ಹಾಂ ಹಾಂ ದುಡ್ಡು ಯಾರು ಕೊಡಬಾರ್ದು,
ಹಾಂ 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 ಹಾಂ. ಇವಾಗ ಇಷ್ಟು ಜಾಗಕ್ಕೆ ಹೋಗೋರಲ್ಲ, ಯಾಕೆ ಆಚೆ ಬಂದಿಲ್ಲ ನೀವೆಲ್ಲ?
ಹಂಗೆ ಮಾಡು ಹಂಗೆ ಮಾಡು ಅಂತ ಹೇಳಿ ಬಿಟ್ಟಿದ್ರು.
ಅಲ್ಲ. ಹಾಂ ಹಾಂ ಹಾಂ
ಹಾಂ ಹಾಂ ಸಖತ್ ಇವನ್ ಕೈಲಿ ಸಾಲ ಮಾಡಿಸ್ಬಿಟ್ಟಿದ್ದೀವಿ.
ಹಾಂ.
ಓ
ಆಮೇಲೆ ಓನಾ ಇವಾಗ ಈ ಜಾಗದಲ್ಲಿ ಪಾಪ ಹೋಗಿ ಬಂದವರಲ್ಲ, ಈಗ ಇಲ್ಲೇ ಬಂದು ತಗಲಾಕೊಂಡ್ಬಿಟ್ಟೆ ನೀನು? ಹಾಂ
ಅಲ್ಲಿ ಯಾರು ಕರ್ಸಿರ್ಲಿಲ್ಲ ನಮ್ಮ, ಅಲ್ಲಿ ಯಾರು ಕರ್ಸಿರ್ಲಿಲ್ಲ.
ಹಾಂ ಹಾಂ, ಇಲ್ಲಿ ಬಂದ್ಬಿಟ್ಟಾ?
ಇವರು ಬರೀ ದೇವಸ್ಥಾನಕ್ಕೆ ಹೋಗೋರು, ನಾವು ಅಲ್ಲಿಗೆ ಹೋಗ್ತಿರ್ಲಿಲ್ಲ.
ಹಾಂ ಹಾಂ. ಇವಾಗ ಹಾಂ ಹಾಂ.
ಆಮೇಲೆ ಇವ್ರ ಜೊತೆ ಹೋಗ್ಬಿಡಿವು, ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ಲ. ಇಲ್ಲಿ ಕರೆಸ್ಬಿಟ್ಟೆ, ಹ್ಞೂ ನೀ ಕರೆಸ್ಬಿಟ್ಟೆ.
ಯಾಕೆ ಕರ್ಸ್ಬಿಟ್ರು? ಹಾಂ ಹಾಂ.
ಹ್ಞೂ
ಇವಾಗೇನು ಬಿಟ್ಟು ಹೋಗ್ತೀಯ ಬಿಟ್ಟು ಹೋಗಲ್ಲ? ಹೋಗ್ತೀಯಾ ಹೋಗಲ್ಲ?
ಅವ್ರು ತಿರ್ಗಾ ಮಾಡಿಕಂತಾರೆ, ಅವ್ರು ತಿರ್ಗಾ ಮಾಡಿಕಂತಾರೆ.
ಹಾಂ, ತಿರ್ಗಾ ಕಳಿಸ್ತಾರೆ, ತಿರ್ಗಾ ಬರ್ತೀಯ ನೀನು?
ಹ್ಞೂ ಹ್ಞೂ ಅವ್ರು ಕಳಿಸ್ತಾರೆ.
ಬರ್ತೀಯಾ? ನೀನು ಕಳ್ಸಿದ್ರೆ ತಾನೇ. ಇವಾಗ ನನ್ನ ಹತ್ರ ಇಟ್ಕೊತೀನಲ್ಲ ನೀನು, ನನ್ನ ಹತ್ರ ಇರೋ.
ಮಾಡ್ಲಪ್ಪ, ಹ್ಞೂ ಇರ್ತೀವಿ ಕಣಪ್ಪ, ಇರ್ತೀವಿ ಇರ್ತೀವಿ ಇರ್ತೀವಿ.
ಆ ನನ್ನ ಹತ್ರ ಇರೋ, ನಾನು ಯಾರಿಗೇನು ಹೇಳ್ತೀನೋ ಕೆಲಸ ಮಾಡಿಕೊಡು.
ಆಯ್ತು ಆಯ್ತು.
ಆ ನಾನು ಹೇಳಿದ ಕೆಲಸ ಮಾಡಬೇಕು.
ಅವ್ರು ಸುಮ್ಮನೆ ಬಿಡ್ ಅವ್ರು ಸುಮ್ಮನೆ ಬಿಡಲ್ಲ ನಮ್ಮನ್ನ.
ಯಾಕ?
ಅಯ್ಯೋ ಅಯ್ಯೋ, ಬೆಂಕಿ ಇಕ್ತಾರೆ, ಬೆಂಕಿ ಇಕ್ತಾರೆ, ಸುಡ್ತಾರೆ, ಅದಕ್ಕೆ ಬರ್ತೀವಿ.
ಹಾಂ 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 ಹಾಂ.
ಹ್ಞೂ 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 ನೀ ಬಿಡ್ತೀವಪ್ಪ, ಹಿಂಸೆ ಕೊಡಬೇಡ, ನೀನು ಹೇಳ್ದಂಗೆ ಕೇಳ್ತೀವಿ.
ನಾನು ಇವಾಗ ಏನು ಮಾಡಲಿ? ಹಾಂ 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 ಹಾಂ.
ಹ್ಞೂ ಹ್ಞೂ ಹ್ಞೂ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಓಕೆ, nagaraj ಅವರು ಮತ್ತೊಂದು ವಿಡಿಯೋ ತೋರಿಸಿದ್ರು. ಅದು ಒಂದು ರೀತಿ ಡಬಲ್ ಆ್ಯಕ್ಟಿಂಗ್ ಟೈಪು. ಒಂದು ವಾಯ್ಸು ಲೇಡೀಸ್ ವಾಯ್ಸ್ ಫೀಲ್ ಕೊಡ್ತದೆ, ಇನ್ನೊಂದು ಜೆಂಟ್ಸ್ ವಾಯ್ಸ್ ಕೊಡ್ತೈತೆ. ಅವರೇ ಮಾತಾಡ್ತಾ ಇರೋದು ನಮಗೆ ವೇರಿಯೇಷನ್ ಕಾಣಿಸ್ತಾ ಇದೆ ವಾಯ್ಸಲ್ಲಿ. ಸೊ ಹೆಚ್ಚು ಕಮ್ಮಿ ಅವ್ರಿಗೊಂದು ಐವತ್ತು ವರ್ಷ ಆಗಿರಬೇಕು, ಐವತ್ತರ ಮೇಲೆ ಆಗೈತೆ ಅನ್ಕೋತೀನಿ.
ಹಾಂ, ಆಗೈತೆ ಆಗೈತೆ.
ಸೊ ಅವ್ರ ಮೇಲೇನೂ ಕೂಡ ಒಂದು ಪ್ರಯೋಗ ಆಗಿ ಈ ಎಫೆಕ್ಟ್ ಆಗಿತ್ತು, ಆತ್ಮಗಳ ಪ್ರಯೋಗ ಅವ್ರ ಮೇಲೆ ಆಗಿದ್ದು ಅನ್ನೋದನ್ನು nagaraj ಅವರು ತಿಳಿಸ್ತಾವ್ರೆ. ಸೊ ಡೈರೆಕ್ಟ್ ಅವ್ರಿಗೆ ಫೋನ್ ಹಚ್ಚಿ ಮಾತಾಡೋಣ ಅಂದ್ಕೊಂಡ್ವಿ, ಬಟ್ ಫೋನ್ ಪಿಕ್ ಮಾಡ್ತಾ ಇಲ್ಲ. ಹಾಗಾಗಿ ಅವ್ರ ವಿಡಿಯೋ ಮಾತ್ರ ಪ್ಲೇ ಮಾಡಿದ್ದೀವಿ. ಈಗ ಅವ್ರ ಬಗ್ಗೆ nagaraj ಅವರು ಮಾತಾಡ್ತಾರೆ. ಏನು ಸಮಸ್ಯೆ ಇತ್ತು ಅವರದ್ದು?
ಇವರು ಒಂದು ಅದೇ ಐನೂರು ಇವರು ಪೂಜಾರಿ.
ಹ್ಞೂ ಹ್ಞೂ
ಒಂದು ಕೃಷ್ಣ ದೇವಸ್ಥಾನನೋ ಗೋ ಗೋವಿಂದ ಏನೋ ಗೋವಿಂದ ಗೋ ಕೃಷ್ಣ ದೇವಸ್ಥಾನ ಏನೋ ಇರ್ಬೇಕು, ಅವ್ರನ್ನ ಪೂಜೆ ಮಾಡ್ತಾರೆ.
ಇರಲಿ, ಹಾಂ, ಓಕೆ. ಹ್ಞೂ
ಇವ್ರಿಗೂ ಮನೆ ಹತ್ರ ಕಸ್ಟಮರ್ ಅವರು ಇವ್ರು ಬರೋದು, ಶಾಸ್ತ್ರ ಹೇಳೋದು, ಮತ್ತು ಹೋಮ ಮಾಡೋದು, ಇದೆಲ್ಲ ಇವ್ರು ಮಾಡ್ತಾರೆ.
ಹ್ಞೂ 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 ಹ್ಞೂ
ಇವ್ರು ಸ್ವಂತ ಬಾಮೈದನ್ನ ಈ ಥರ ಇವ್ರು ಮಾಡಿ ಪ್ರಯೋಗ ಮಾಡಿಬಿಟ್ಬಿಟ್ಟಿದ್ದಾರೆ. ಸುಮಾರು ಜಾಗ ಸುತ್ಕೊಂಡು ಬಂದುಬಿಟ್ಟಿದ್ದಾರೆ ಅವರು.
ಹ್ಞೂ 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 ಓಕೆ ಓಕೆ.
ಒಂದೊಂದು ಜಾಗದಲ್ಲೆಲ್ಲ.
ಹ್ಞೂ ಹ್ಞೂ
ಯಾವ ಚಿಕ್ಕಣ್ಣ ಸ್ವಾಮಿ ಅಂತ ಒಂದು ದೇವಸ್ ದೇವಸ್ಥಾನ ಇದೆ ಅಂತೆ ಆ ಕಡೆ ತುಮಕೂರು ಕಡೆ ಏನೋ, ತುಮಕೂರು ಹಾಸನ ಸೈಡ್ ಏನೋ ಅವರು.
ಹ್ಞೂ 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 ಓಕೆ, ಹಾಂ,
ಅಲ್ಲೋಗಿ ಏನೋ ಒಂದು ರೂಪಾಯಿ ಎರಡು ರೂಪಾಯಿ ಏನೋ ಕೈನ ಕಟ್ಬಿಟ್ಟು ಬಂದರೆ ಇವಾಗ ಅವ್ರಿಗೂ ಒಂದು ಸ್ವಲ್ಪ ಸಮಾಧಾನ ಇರ್ತೈತಂತೆ,
ಹ್ಞೂ ಓಕೆ, ಸ್ವಲ್ಪ ರಿಲ್ಯಾಕ್ಸು.
ರಿಲ್ಯಾಕ್ಸ್ ಆಗಿರ್ತೈತಂತೆ.
ಹ್ಞೂ
ಆಮೇಲೆ ಇವರು ಒಂದು ಹೂವು ಎಲ್ಲ ಒಂದು ಜಾಗದಲ್ಲಿ ಕೇಳೋದಕ್ಕೆ, ಇಲ್ಲ ಈ ಥರ ಒಂದು ಜಾಗಕ್ಕೆ ಹೋಗ್ತಾಯಿದ್ರೆ ನಮ್ಗೆ ಒಳ್ಳೇದಾಗುತ್ತಾ, ನಮ್ಮ ಹತ್ರ ಬರೋಕ್ಕೆ ಕೇಳಿದ್ದಾರೆ, ಪರ್ಮಿಷನ್ ಕೇಳಿದ್ದಾರೆ ಅವರು.
ಹ್ಞೂ ಹ್ಞೂ ಓಕೆ, ಅಲ್ಲಿ ಹೋಗಿ. ಹ್ಞೂ
ಅವರು ಕೇಳೋದಕ್ಕೆ ಇಲ್ಲ ಅಲ್ಲಿ ಹೋದರೆ ನಿಮ್ಗೆ ಸಂಪೂರ್ಣ ಕ್ಲಿಯರ್ ಆಗ್ತೈತೆ, ಧೈರ್ಯವಾಗಿ ಹೋಗ್ಬಾ, ನಾವು ಬಂದವ್ರಿಗೆ ತಿಳಿಸ್ಕೊಡ್ತೀವಿ ನಾವು ಅಂತ ಹೇಳಿದ ಮೇಲೆ ಅವರು ಒಂದು ಫಸ್ಟ್ ಒಂದು ಟೈಮ್ ಬಂದರು ಸುಮ್ಮನೆ.
ಹ್ಞೂ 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 ಹ್ಞೂ
ಆಮೇಲೆ ಕೆಲವರು ಅವರು ಅವ್ರ ಥರ ಜಡೆ ಬಿಟ್ಕೊಂಡಿರ್ತಾರಲ್ಲ, ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವೇನೋ ಹಾಕೊಂಡು ನಾರ್ಮಲಾಗಿ ಕೂತ್ಕೊಂಡು ಏನು ನೋಡ್ತಾರೆ ಬಿಡು ಅಂತೇಳ್ಬಿಟ್ಟು ತಿರ್ಗಾ ಹೋಗಿದ್ದಾರೆ ಅವರು.
ಅಂದರೆ ಫಸ್ಟ್ ನಂಬಿಕೆ ಬಂದಿಲ್ಲ, ಹೋಗ್ಬಿಟ್ಟಿದ್ದಾರೆ
ನಂಬಿಕೆ ಬಂದಿಲ್ಲ, ಬಂದು ಹೋಗ್ಬಿಟ್ಟಿದ್ದಾರೆ. ತಿರ್ಗಾ ಹೋಗಿ ಅಲ್ಲಿ ಹೂವು ಕೇಳಿದ್ದಾರೆ, ಅಲ್ಲಿ ಒಂದು ಜಾಗದಲ್ಲಿ ಹೂವು ಕೇಳಿದ್ದಾರೆ.
ಮತ್ತೆ. ಹಾಂ, ಹ್ಞೂ
ಅವ್ರು ನೋಡಿದ್ರೆ ಆ ಥರ ಏನೂ ಕಾಣಿಸ್ತಾನೆ ಇಲ್ಲ.
ಹ್ಞೂ
ಏಯ್ ಅವ್ರನ್ನೇನು ನೋಡ್ತೀಯಾ, ಅವರಲ್ಲಿರೋ ಶಕ್ತಿ ನೋಡು, ಅವ್ರನ್ನಲ್ಲಿ ಶಕ್ತಿ ನೋಡಿದ್ರೆ ನಿನಗೆ ಗೊತ್ತಾಗುತ್ತೆ ಅದರ ಪವರ್ ಏನಂತ.
ಹ್ಞೂ ಹ್ಞೂ ಹ್ಞೂ
ಏ ಆ ಶಕ್ತಿ ನೋಡು, ಅವ್ರ ಪ ಒಳಗಡೆ ಇರೋ ಶಕ್ತಿ ನೋಡಿ ನೀನು, ಅವ್ರು ನೋಡಬೇಡ.
ಹ್ಞೂ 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 ಹ್ಞೂ
ಅಲ್ಲಿರೋದು ನಮ್ಮ ಅಣ್ಣ ನರಸಿಂಹಸ್ವಾಮಿ ಇದ್ದಾನೆ, ಅವನ ಹತ್ರ ಹೋದರೆ ನಿಂದೇನಿದ್ರು ಕ್ಲಿಯರ್ ಮಾಡ್ಕೊಡ್ತಾನೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ನಂಬಿಕೆ ಮೇಲೆ ಬಂದು ಎಲ್ಲ ಕ್ಲಿಯರ್ ಮಾಡಿದ್ಮೇಲೆ ಇವಾಗ ಎಲ್ಲ ಸಂಪೂರ್ಣ ಕ್ಲಿಯರ್ ಆಗುತ್ತೆ. ಅವಾಗ ಇಡೀ ಅವರು ಜನ, ಅವರು ಹತ್ತು ಜನ ಹದಿನೈದು ಜನ ಬಂದಿದ್ದರು.
ಫುಲ್ ಅವ್ರ ಟೀಮ್.
ಆ ಬೈಕ್ ಅವರು ತಾಯಿ ತಗ್ಲು ಬೇಕು ನಮ್ಗೆ ಎಲ್ಲರಿಗೂ ತಾಯ್ತಿ ಹಾಕ್ರಿ ಅಂತ,
ಹ್ಞೂ ಹ್ಞೂ ಎಲ್ಲರೂ ತಾಯ್ತೆಗಳು ಹಾಕ್ಸ್ಕೊಂಬಿಟ್ಟವ್ರೆ.
ಎಲ್ಲರಿಗೂ ಒಂದೊಂದು ತಾಯ್ತಿ ಹಾಕಿದ್ ನಡ್ಕ.
ಓಕೆ,
ಹದಿನೈದು ಜನ ಇಪ್ಪತ್ತೊಂದು ಜನ ಏನೋ ಬಂದಿದ್ರು ಅವರು,
ಹಬ್ಬ ಫುಲ್ ಕುಟುಂಬನೇ ಬಂದೈತೆ.
ಕುಟುಂಬನೇ ಬಂದಿದ್ದು.
ಫುಲ್ ಎಲ್ಲರೂ ಒಂದೊಂದು ತಾಯ್ತ ಹಾಕ್ಸ್ಕೊಂಡ್ಬಂದು
ಎಲ್ಲರಿಗೂ ಒಂದೊಂದು ತಾಯ್ತಿ ಹಾಕಿದ್ ನಡ್ಕ, ಒಬ್ರಿಬ್ರಿಗೆಲ್ಲ ಇಡೀ ಫ್ಯಾಮ್ಲಿಗೆ ಹಾಕಿ, ಮಗುವಿಂದ ಹಿಡಿದು ತಾಯ್ತಿ ಹಾಕಿ ಕಳ್ಸಿದ್ನಲ್ಲಿ.
Full protection, ಸೇಫ್.
ಹಾಂ, ಆವಾಗ ಇವರು ಯಾವಾಗ ನಿದ್ದೆ ಮಾಡೋದು, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇಲ್ಲಿ ಬಂದಮೇಲೆ ಆರಾಮಾಗಿ ಪೂಜೆನೂ ಮಾಡ್ತಾನೆ, ಚೆನ್ನಾಗಿ ಅವರು.
ಹ್ಞೂ ಅಂದರೆ ಅವರು ಅಂದರೆ ಬಾಮೈದ ಕಡೆಯಿಂದ ಇವ್ರ ಮೇಲೆ ಪ್ರಯೋಗಗಳಾಗಿತ್ತು.
ಹಾಂ, ಪ್ರಯೋಗ ಮಾಡಿರೋದು.
ಸೊ ಇವ್ರು ಬಂದು ಏನೋ ಇವ್ರ ಕೆಲಸ.
ಇವರು ಮಕ್ಕಳೆಲ್ಲನೂ ಐನೂರುಗಳೇ ಎಲ್ಲ ಜುಟ್ಟು ಬಿಟ್ಕೊಂಡಿರೋರೆ,
ಓಕೆ ಓಕೆ ಹಾಂ.
ಎಲ್ಲ ಜಂಜವಾರಗಳು ಹಾಕ್ಕೊಂಡು ಎಲ್ಲ ಇದು ಮಾಡಿಕೊಂಡು.
ಅಂದರೆ ಈ ಭಕ್ತಿನಲ್ಲಿ ತುಂಬ ದೈವದ ಆರಾಧನೆ ಇದೆ, ಭಕ್ತಿ ಇದೆ, ಇಷ್ಟೆಲ್ಲ ಇದ್ದ ಮೇಲೇನೂ ಇವ್ರಿಗೆ ಆತ್ಮದ ಆ ಪ್ರಯೋಗಗಳು ಹೆಂಗೆ ಇವ್ರಿಗೆ ಡ್ಯಾಮೇಜ್ ಆಯಿತು?
ಹಾಂ ಹಾಂ
ಯಾಕಂದರೆ ಅವರು ಹ್ಞೂ ಹ್ಞೂ
ಇವ್ರು ಕೆಟ್ಟ ಶಕ್ತಿಯಿಂದ ಪ್ರಯೋಗ ಮಾಡಿರೋದು. ಒಳ್ಳೆ ರೀತಿ ಮಾಡಿದರೆ ಅವ್ರಿಗೆ ಬೇಗ ಅಟ್ಯಾಕ್ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಹೇಳಿದ್ನಲ್ಲ, ಒಂದು ಹಂದಿ ರಕ್ತದಿಂದ ಪ್ರಯೋಗ ಮಾಡೋರೆ, ಈ ನಾಯಿ ಬೆಕ್ಕು ಇವು ಈ ಥರ ಇರೋದನ್ನ ಟಕ್ ಅಂತ ಹತ್ಬಿಡ್ತವೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಅದು ಯಾವ ಥರ ಇರಲಿ ಅವ್ರಿಗೆ ಹತ್ಬಿಡ್ತವೆ.
ಹ್ಞೂ ಸೊ ಅವ್ರ ಪಾಪ ಫುಲ್ ಫ್ಯಾಮಿಲಿನೇ ದೈವದ್ದು ಆರಾಧನೆಯಲ್ಲಿದ್ದಾಗ ಅವ್ರಿಗೆ ಈ ಥರದ ಪ್ರಯೋಗಗಳು ಟಚ್ ಆಗಬಾರ್ದಿತ್ತು.
ಹಾಂ, ಎಲ್ಲರೂ
ಯಾಕಂದರೆ ಆ ದೈವ ಕಾಪಾಡಬೇಕಿತ್ತಲ್ಲ.
ಆಗ್ತದೆ ಆಗಿದೆ ಎಲ್ಲ. ಆ ಆ ದೇವ್ರನ್ನ ಬಂಧನ, ಮನೆ ದೇವ್ರನ್ನ ಬಂಧನ ಮಾಡಿರ್ತಾರೆ, ಅವ್ರು ಪೂಜೆ ಮಾಡೋ ದೇವ್ರನ್ನ ಬಂಧನ ಮಾಡಿರ್ತಾರೆ ಅವರು.
ಹಾಂ ಹಾಂ ಹಾಂ
ಅವಾಗ ಬಂಧನ ಮಾಡಿದ್ರೆ ಏನು ಮಾಡ್ತಿದ್ರೆ, ಬರೋಕ್ಕೆ ಹೋಗೋಕ್ಕೆ ಅವ್ರಿಗೆ ಇವ್ರಿಗೆ ಸಪೋರ್ಟ್ ಸಪೋರ್ಟ್ ಮಾಡೋಕೆ ಯಾರೂ ಇರಲ್ಲ. ಅವಾಗ
ಮೇಯ್ನಾಗಿ ಆ ಮನೆ ದೇವ್ರನ್ನ ಬಂಧಿಸ್ಬಿಟ್ಟು ಆಮೇಲೆ ಇದು ಪ್ರಯೋಗ ಆಗುತ್ತೆ.
ಮನೆ ದೇವ್ರನ್ನ ಕಟ್ ಮಾಡೋಕಿರ್ತಾರೆ. ಮನೆ ದೇವ್ರನ್ನ ಕಟ್ ಮಾಡಿ ಇವ್ರು ಯಾವ ದೇವ್ರು ಪೂಜೆ ಮಾಡ್ತಾರೋ ಅವರ ಆಶೀರ್ವಾದನೂ ಇರಬಾರ್ದು, ಅವ್ರನ್ನೂ ಕಟ್ ಮಾಡ್ತಾರೆ.
ಹಾಂ, ಅಂದ್ರೆ ಫುಲ್ ಡೀಟೇಲಾಗಿ ಅವ್ರ ಫ್ಯಾಮಿಲಿದು ವಿಚಾರ ಗೊತ್ತಿದ್ದವ್ರು ಮಾತ್ರ ಮಾಡ್ತಾರೆ, ಬೇರೆಯವ್ರು ಮಾಡೋಕ್ಕಾಗಲ್ಲ.
ಎಲ್ಲ ಗೊತ್ತಿದ್ದು ಮಾಡಿರೋದು ಅದು. ಬೇರೆಯವರೆಲ್ಲ ಯಾರು ಇದು ಮಾಡಲ್ಲ.
ಹ್ಞೂ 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 ಸೊ ಇದು ಪ್ರಯೋಗನ ಒಂದೇ ಸರಿ ಕ್ಲಿಯರ್ ಮಾಡಿದ್ದ ನೀವು ಹೆಂಗೆ?
ಹ್ಞೂ, ಒಂದೊಂದು ಒಂದು ಮೂರು ಟೈಮ್ ಬಂದಿದ್ದರು ಅವರು.
ಹ್ಞೂ ಹ್ಞೂ ಹಾಂ ಹಾಂ
ಮೂರು ಟೈಮ್ ಬಂದಿದ್ದರು. ಫಸ್ಟ್ ಅವ್ರು ಇಡೀ ಫ್ಯಾಮ್ಲಿನೇ ಬಂದಿದ್ದು, ಮಕ್ಕಳು ಮರಿಯಿಂದ ಎಲ್ಲ ಕರ್ಕೊಂಬಂದಿದ್ರು ಅವರು.
ಹ್ಞೂ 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 ಒಟ್ಟು ಅಂದರೆ ಅಷ್ಟು ಜನಗಳಿಗೆ.
ಅಷ್ಟು ಜನ ಇಪ್ಪತ್ತು ಇಪ್ಪತ್ತೆರಡು ಜನಕ್ಕೂ ತಾಯ್ತು ಹಾಕಿದ್ದಾನೆ ಅವ್ರಿಗೆ.
ಹಾಂ
ಆ ಯಪ್ಪನ ಸ್ಪಾಟಲ್ಲಿ ಕ್ಲಿಯರ್ ಆಗ್ಬಿಡ್ತು.
ಹ್ಞೂ ಹ್ಞೂ ಸ್ಪಾಟಲ್ಲಿ.
ಸ್ಪಾಟಲ್ಲೇ ಕ್ಲಿಯರ್ ಮಾಡಿದ್ದು. ಆ ಯಪ್ಪನ ವಾಯ್ಸ್ ನೋಡ್ರಿ, ಅದು ಸ್ಪಾಟಲ್ಲಿ ಕ್ಲಿಯರ್ ಮಾಡಾದ್ಮೇಲೆ ಬರೀ ಅವ್ರಿಗೆ ಮಾತ್ರ ಬರೀ ತಾಯ್ತು ಹಾಕಿರೋದು.
ಹ್ಞೂ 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 ಆ ಫೀಮೇಲ್ ವಾಯ್ಸ್ ಥರ, ಅಂದರೆ ಅವ್ರ ವಾಯ್ಸು ಈಗ ಎರಡು ವಾಯ್ಸ್ ಬದಲಾಯ್ತಲ್ಲ, ಅದೆಲ್ಲ ಫೀ ವಾಯ್ಸ್ ಬಂದಿದ್ದು ಏನದು ಮಾತಾಡಿದ್ದು ಅವರೇನಾ ಇಲ್ಲ ಅದರಲ್ಲಿ ಅವರಲ್ಲ?
ಹಾಂ, ಮಾ ಅವರು ಮಾತಾಡ್ತಾ ಇರೋದು, ಪ್ರಯೋಗ ಮಾಡಿರೋದು. ಅವರಲ್ಲ ಅವರಲ್ಲ ಅವ್ರ ಮೇಲೆ ಬಂದು ಬಂದಿರೋ ಆತ್ಮಗಳು ಮಾತಾಡಿರೋದು, ಪ್ರಯೋಗ ಪ್ರಯೋಗ ಮಾಡಿಬಿಟ್ಟಿರೋದನ್ನ ಅವು ಮಾತಾಡಿರೋದು.
ಹಾಂ, ಅವು ಮಾತಾಡಿದ್ದು. ಹ್ಞೂ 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 ಸೊ ಅವು ಒಂದು
ಅವರೇ ಹೇಳ್ತಾರೆ, ಇದು ಯಾರು ಕಳ್ಸಿದಂದ್ರೆ ಅವ್ರ ಹೆಸರು ಸಮೇತ ಅವರೇ ಹೇಳ್ತಾರೆ ಅವರು, ಈ ಥರ ನಮ್ಮನ್ನು ಕಳಿಸಿದ್ರು, ನಾವು ಹೋಗಿ ತೊಂದರೆ ಕೊಟ್ಟಂದ್ರೆ ನಮಗಲ್ಲಿ ಚಿತ್ರಹಿಂಸೆ ಮಾಡ್ತಾರೆ ಅವರು, ಬೆಂಕಿ ಇಕ್ತಾರೆ ನಮಗೆ,
ಹಾಂ ಹ್ಞೂ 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 ಹ್ಞೂ
ಹೋಗಿ ನೀನು ತೊಂದರೆ ಕೊಡೋರಿಗೆ ಅಂತ.
ಹ್ಞೂ ಹ್ಞೂ
ಬೆಂಕಿ ಇಕ್ಕಿ ಅವ್ರು ತೊಂದರೆ ಕೊಟ್ಟು ಆ ಅವು ಬರೋ ಶಕ್ತಿಗಳಿಗೆ ತೊಂದರೆ ಕೊಟ್ಟು ಇವ್ರ ಮೇಲೆ ಕಳಿಸ್ತಾರಂತೆ, ಹೋಗಿ ಇದೇ ಥರ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಕೆಲವು ಬಂದು ಇವ್ರು ರಕ್ತ ಕುಡಿಯೋದು, ಅವ್ರ ಕೆಲಸ ಕಾರ್ಯಗಳು ಹಾಳು ಮಾಡೋದು, ಇಲ್ಲ ಆರೋಗ್ಯ ಸಮಸ್ಯೆಗಳಾಗೋದು, ಹಾಸ್ಪಿಟ್ಲ್ ಸುತ್ತೋದು, ಇಲ್ಲ ಅವರು ದೇವಸ್ಥಾನದಲ್ಲಿ ಸುತ್ತೋದು, ಇದೇ ಥರ ಆಗ್ತ ಆಗ್ತಾನೇ ಇರ್ತೈತಿ.
ಹ್ಞೂ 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 ಪಾಪ ಅವ್ರು ಎಷ್ಟು ವರ್ಷದಿಂದ ಈ ಸಮಸ್ಯೆ ಅನುಭವಿಸಿದ್ದಾರೆ?
ಏ ಅವರೇ ಹದಿನೈದು ವರ್ಷದಿಂದ ಕಳಿಸಿರೋ, ಹದಿನೈದು ವರ್ಷ ಆಗೈತೆ ಇದು ಸಮಸ್ಯೆಯಿಂದ.
ಹ್ಞೂ
ಇವ್ರ ಮದುವೆ ತಂಗಿಗೆ ಯಾವಾಗ ಮದುವೆ ಮಾಡಿಕೊಟ್ಟು ಒಂದು ಮೂರು ನಾಲ್ಕು ತಿಂಗಳಿಗೆ ಸಮಸ್ಯೆ ಸ್ಟಾರ್ಟ್ ಆಗಿರೋದು.
ಹ್ಞೂ
ಸ್ವಂತ ಬಾಂಬೈದನ್ನೇ ಇದು ಮಾಡಿಸಿರೋದು ಅದು.
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಈಗ ಪ್ರಯೋಗಗಳು ಸಾಮಾನ್ಯವಾಗಿ ನಾವು ಯಾವ್ಯಾವ ಪ್ರಯೋಗಗಳ ಬಗ್ಗೆ ಮಾತಾಡಿದ್ದೀವಿ. ಇದು ಒಂದು ರೀತಿ ವಿಚಿತ್ರ prayoga. ಯಾಕಂದರೆ ಇಡೀ ಕುಟುಂಬ ದೈವದ್ದು ಆರಾಧನೆಯಲ್ಲಿದ್ದಾಗ, ಅವ್ರ ಇಡೀ ಫ್ಯಾಮಿಲಿ ದೈವಕ್ಕೆ ಸಂಬಂಧಪಟ್ಟಂಗೆ ನಡ್ಕೊತಾ ಇದ್ದಾಗ, ಬಟ್ ಆ ದೈವದ ಕಡೆಯಿಂದನೂ ಕೂಡ ಇವ್ರನ್ನ ರಕ್ಷಣೆ ಮಾಡೋಕ್ಕಾಗ್ದಂಗೆ ಬೇರೆ ಪ್ರಯೋಗಗಳು ಅವ್ರಿಗೆ ಡ್ಯಾಮೇಜ್ ಮಾಡಿ ಆ ಕುಟುಂಬಕ್ಕೆ ತೊಂದರೆ ಆಗಿತ್ತು. ಸೊ ಅದನ್ನು nagaraj ಅವರಲ್ಲಿದ್ದಿದ್ದು ಉಗ್ರ ನರಸಿಂಹಸ್ವಾಮಿಗಳು ಆ ಶಕ್ತಿ ಈ ಒಂದು ಇವರಲ್ಲಿದ್ದಿದ್ದ ಸಮಸ್ಯೆನ ರಿಮೂವ್ ಮಾಡಿ ಇವತ್ತು ಅವರು ಆರೋಗ್ಯ ಆರೋಗ್ಯವಾಗಿದ್ದಾರೆ, ಆರಾಮಿದ್ದಾರೆ. ಬಟ್ ಫೋನು ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಆಗಿಲ್ಲ, ಅವ್ರು ಅಟೆಂಡ್ ಮಾಡಿಲ್ಲ. ಹಾಗಾಗಿ ಆ ವಿಡಿಯೋ ಪ್ಲೇ ಮಾಡಿ ತೋರಿಸಿದ್ದೀವಿ. ಮತ್ತು ಇನ್ನೊಂದು ನಾನು ಅದರಲ್ಲಿ ಇನ್ನೊಂದು ಪ್ರಶ್ನೆ, ಅವ್ರಿಗೆ ಫಿಸಿಕಲಿ ಮೈಯಲ್ಲಿ ಏನಾದರೂ ಪೇಯ್ನು ಈ ಥರ ಏನಾದರೂ ಇತ್ತಾ?
ಅದು ಕೆಲಸ ಕಾರ್ಯಗಳು ಎಲ್ಲೂ ಏನು ಮಾಡೋಕ್ಕಾಗಲ್ಲ, ಮೈಗೆಲ್ಲ ಸುಸ್ತು, ಮೈಯೆಲ್ಲ ಒಂಥರ ಕಟ್ಟಾಕಿರೋ ಥರ ಇರೋದು.
ಹಾಂ, ಆಸ್ಪತ್ರೆಗಳಿಗೆಲ್ಲ ಏನೂ ಆಗಿಲ್ಲ.
ಎಲ್ಲ ತೋರಿಸೋರು, ಎಲ್ಲ ತೋರಿಸೋರೆ ಅವರು.
ಹಾಂ,
ದೇವಸ್ಥಾನಗಳಿಗೆ, ಹಾಸ್ಪಿಟ್ಲ್ ಎಲ್ಲ ಸುತ್ತಾಡ್ಕೊಂಡ್ ಬಂದಿರೋದು ಅವರು.
ಸೊ ನೋಡಿ, ಇದೊಂದು prayoga ತುಂಬ ಅವ್ರಿಗೆ ದೇಹಕ್ಕೆ
ಯಾಕಂದ್ರೆ ಅವರು ಪೂಜಾರಿಗಳಂದ್ರೆ ತುಂಬ ಹುಷಾರಾಗಿ ಇರ್ತಾರೆ ಅವರು.
ಅಷ್ಟೆಲ್ಲ ಗೊತ್ತಿದ್ದು ಅದರಲ್ಲಿ ನಾಲೆಡ್ಜ್ ಇದ್ದರೂ ಕೂಡ ಅವರು ಈ ಒಂದಷ್ಟು ಎಫೆಕ್ಟ್ಗಳನ್ನ ಅನುಭವಿಸೋಕೆ ಆಯಿತು.
ಹ್ಞೂ
ಆಮೇಲೆ ಆ ಕುಟುಂಬಕ್ಕೂ ತೊಂದರೆ ಆಗಿತ್ತು. ಬಟ್ ಈಗ ಆ ಕುಟುಂಬಕ್ಕೆ ಒಂದು ರಕ್ಷಣೆ nagaraj ಅವರು ಮಾಡಿದ್ದಾರೆ. ಸೊ ಆ ವಿಚಾರ ನಿಮಗೆ ಒಂದು ವಿಡಿಯೋ ಪ್ಲೇ ಮಾಡಿ ಆ ವಿಚಾರ ಮಾತಾಡಿ ತೋರಿಸಿ ಹೇಳಿದ್ದೀವಿ. ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ.